ಹೇಳಿ ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಸೊ ಇಲ್ಲಿ ಮೇಲ್ಗಡೆಗೆ ನಮ್ಮ ಕಾಲೇಜಿನಲ್ಲಿ ರಂಜಾನ್ನಿಂದ ಹಿಡಿದು ನಾವೇನು ಹಿಂದೂ ಮತ್ತು ಕ್ರೈಸ್ತ ಮತ್ತು ಮುಸಲ್ಮಾನರು ಏನು ಭಾರತ ವಿವಿಧ ಸಾಂಸ್ಕೃತಿಕ ನಾಡುಗಳು ಅಂತಂದೇನು ಹೆಸರಾಗಿದೆ ಇಡೀ ಪ್ರಪಂಚದಲ್ಲಿ, ಅದೇ ರೀತಿ ಅದರ ಹಿನ್ನೆಲೆಯನ್ನು ಇಟ್ಕೊಂಡು ಇವತ್ತು ರಂಜಾನ್ ಆಗಿರ್ಬೋದು, ಯುಗಾದಿ ಹಬ್ಬ ಆಗಿರ್ಬೋದು, ದಸರಾ ಹಬ್ಬ ಆಗಿರ್ಬೋದು, ಕ್ರಿಸ್ಮಸ್ ಆಗಿರ್ಬೋದು, ಗಣೇಶನ ಹಬ್ಬ ಆಗಿರ್ಬೋದು, ಬನ್ನಿ ಹಬ್ಬ ಆಗಿರ್ಬೋದು, ಹೀಗೆ ಅನೇಕ ರೀತಿಯಾಗಿರ್ತಕ್ಕಂಥ ಹಬ್ಬಗಳಿಗೆ ಪ್ರತಿಯೊಂದು ಕ್ಲಾಸ್ಗೆ ಒಂದೊಂದು ರೀತಿಯಾಗಿರ್ತಕ್ಕಂಥ ಹಬ್ಬಗಳನ್ನು ಆಚರಣೆ ಮಾಡಿ ಅವುಗಳ ಪ್ರಾಮುಖ್ಯತೆಯನ್ನ ನೀವು ಬಂದಿರತಕ್ಕಂಥ ಎಲ್ಲ ವೀಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಆಡಳಿತ ಮಂಡಳಿಯವರಿಗೆ, ನಮ್ಮ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಇದು ಪಾಸ್ ಆಗಬೇಕು ಅಂದ್ರೆ ಇದರ ಇನ್ಫಾರ್ಮೇಶನ್ ಅವ್ರಿಗೆ ಕೊಡಬೇಕು ಎಂಬತಕ್ಕಂಥ ಸದುದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಅದರ ಜೊತೆ ಜೊತೆಯಲ್ಲೇನೆ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಗಳು ಇದಾವೆ. ಇನ್ಮೇಲೆ ಈಗೇನು ವಿದ್ಯಾರ್ಥಿಗಳು ಖುಷಿ ಪಡಿಸೋಕ್ಕೋಸ್ಕರ ಡಿ ಜೆ ಹಾಕಿ ಡ್ಯಾನ್ಸ್ ಮಾಡಿಸಿದ್ವಿ. ನಂತರ ಅನೇಕ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ಸಾಯಂಕಾಲ ಐದೂವರೆ ಆರು ಗಂಟೆ ತನಕ ನಡೆಯುತ್ತೆ. ಆಯಾ ಹಬ್ಬಗಳಲ್ಲೇ ಅವರಿಗೆ ಕಾಂಪಿಟೇಷನ್ ಅನ್ನು ಕೊಟ್ಟಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವು ನೃತ್ಯಗಳು, ಡ್ಯಾನ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಓವರ್ ಆಲ್ ಈ ಒಬ್ಬ ವ್ಯಕ್ತಿಯ ಪರ್ಸನಾಲಿಟಿ ಡೆವಲಪ್ಮೆಂಟ್ ಹೇಗೆ ಆಗ್ಬೇಕು ಅಂತಕ್ಕಂಥ ಸದುದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಇದಿಷ್ಟು ಪ್ರಿನ್ಸಿಪಾಲ್ರು ಮಾತಾಡಿತ್ತು. ಸೊ ಬನ್ನಿ ಮತ್ತಷ್ಟು.
ತರ ಹುಟ್ಟಿದಾಗ ತ್ರೀ ವೈಸ್ ಮೆನ್ಸ್ ಬರ್ತಾರೆ. ವೈಸ್ ಮೆನ್ಸಿಗೂ ಮುಂಚೆ ಮೇರಿಗೂ ಮತ್ತು ಜೋಸೆಫ್ಗೂ ವಿಷನ್ ಬರುತ್ತೆ ಏಂಜಲ್ ಮೂಲಕ. ಅವ್ರು ಬಂದು ಹೇಳಾದ್ಮೇಲೆ ಶೆಪರ್ಡ್ಸ್ ಮತ್ತೆ ಎಲ್ಲರೂ ಬಂದು ನೋಡ್ತಾರೆ. ಸೊ ಹೀಗೇನೆ we celebrate the birth of Jesus Christ. So just for the entertainment, Santa Claus ಇಟ್ಟು ನಾವೆಲ್ಲ ಎಂಟರ್ಟೈನ್ ಮಾಡ್ತಿರ್ತೀವಿ ಅಷ್ಟೇ, ಫನ್ನಿಗೆ.
ಸೊ ಈ ಕಾನ್ಸೆಪ್ಟ್ ಮಾಡಿದ್ರ, ಸೊ ಇದಕ್ಕೆಲ್ಲ ಈ ಸ್ಟೂಡೆಂಟ್ಸ್ ಎಲ್ಲ ಹೇಗೆ ಸಪೋರ್ಟ್ ಮಾಡಿದ್ರು? ಸೊ
ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ಸೊ ಕ್ರಿಸ್ಮಸ್ ಅಂತ
ಬೇಕಾ ಇನ್ನೊಂದು? ಸಾಕು.
ದೀಪಾವಳಿಯ ಸೆಲೆಬ್ರೇಷನ್ ಅನ್ನ ಮಾಡ್ತಾ ಇದ್ದೇವೆ.
ಕೈ ಬಿಡಿ, ಕೈ ಬಿಡುತ್ತೆ ನೋಡಿ.
ಹಬ್ಬಗಳ ಪ್ರಾಮುಖ್ಯತೆಯನ್ನ ಮಕ್ಕಳಿಗೆ ತಿಳಿಸುವ ಸಲುವಾಗಿ ನಮ್ಮ ಕಾಲೇಜಿನಲ್ಲಿ ಇವತ್ತು ಎತ್ನಿಕ್ ಡೇಯನ್ನ ಆಚರಿಸಲಾಗ್ತಿದೆ. ಅದರ ಅಂಗವಾಗಿ ಇವತ್ತು ನಾವು ಲಕ್ಷ್ಮೀ ಪೂಜೆಯನ್ನ ಮಾಡಿದ್ದೇವೆ. ವಿಶೇಷ ಅಂದ್ರೆ ಲಕ್ಷ್ಮೀ ಪೂಜೆಯಲ್ಲಿ ಅಟ್ಟಿ ಲಕ್ಕಮ್ಮನ್ನ ಇಡ್ತೀವಿ, ನೀ ತುಂಬ ಹಬ್ಬವನ್ನ ಮಾಡ್ತೀವಿ, ದೀಪವನ್ನ ಮನೆ ತುಂಬ ಹಚ್ಚಿಬಿಟ್ಟು ಬೆಳಕನ್ನ ಸಾರ ಪಸರಿಸ್ತೇವೆ. ಹಾಗೆ ಲಕ್ಷ್ಮೀ ಪೂಜೆಯನ್ನ ವಿಶೇಷವಾಗಿ ಅಮಾವಾಸ್ಯೆಯ ದಿನ ಮಾಡ್ತೇವೆ. ಎಲ್ಲ ಸಮೃದ್ಧಿಯನ್ನ ನೀಡಲಿ ದೇಶಕ್ಕೆ, ಮಕ್ಕಳಿಗೆ ವಿದ್ಯಾ ಬುದ್ಧಿಯನ್ನ ಕೊಟ್ಟು ದೇಶಕ್ಕೆ ಸಂಪತ್ತನ್ನ ನೀಡಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತೇವೆ. ಮನೆಯಲ್ಲಿ ವಿವಿಧ ಬಗೆಯ ದಾ ಆಹಾರಗಳನ್ನ ತಯಾರಿಸ್ತೇವೆ. ಎಲ್ಲರೂ ಕೂಡ ಸಂತೋಷ ಸಂತೋಷವಾಗಿ ಆಹಾರವನ್ನ ಸೇವಿಸುವುದ್ರ ಮೂಲಕ.
ಆ ಹಬ್ಬವನ್ನ ಆಚರಿಸೋದ್ರ ಮೂಲಕ ಕುಟುಂಬಸ್ಥರೆಲ್ಲ ಒಂದೆಡೆ ಸೇರಿ ಸಂಭ್ರಮವನ್ನ ಆಚರಿಸುವಂತಹ ಹಬ್ಬ ಈ ದೀಪಾವಳಿ. ಅದರ ವಿಶೇಷತೆಯನ್ನ ಮಕ್ಕಳಿಗೆಲ್ಲರಿಗೂ ತಿಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಎತ್ನಿಕ್ ಡೇಯ ಪರವಾಗಿ ನಾವು ದೀಪಾವಳಿಯನ್ನ ಆಚರಿಸ್ತಾ ಇದ್ದೇವೆ. ಧನ್ಯವಾದಗಳು.
ನಿಮ್ಮ ಹೆಸರು?
ನನ್ನ ಹೆಸರು ಅಂಬಿಕಾ. ನನ್ನ ಸಹೋದ್ಯೋಗಿಗಳಾದ ಮಂಜುಳಾ ಹಾಗೂ.
Thank you. ದೊಡ್ಡ ಕೆಲಸವನ್ನು ಮಾಡ್ತಿದ್ರು ಮೇಡಮ್, ನಮಸ್ಕಾರ. ಸೊ ದಯವಿಟ್ಟು ಏನೆಲ್ಲ ಮಾಡಿದ್ರ? ಗಣಪತಿಯ ಒಂದು ವಿಶೇಷತೆಗಳೇನು?
ಗಣಪತಿ ಹುಟ್ಟಿದ್ದು ಅವನಿಗೆ ಬಾಲರೂಪ ರೂಪ ಮಾಡಿರ್ತಾರೆ ಮಣ್ಣಿನ ರೂಪದಲ್ಲಿ. ಆ ಮಣ್ಣಿನ ರೂಪದಲ್ಲಿ ಮಾಡಿರೋದನ್ನ ಏನು ಮಾಡ್ತಾರೆ, ನೆಕ್ಸ್ಟ್ ಶಿವ ಬಂದು ತ- ಸತಿಗೆ ನೋಡೋಕೆ ಬಿಡಲಿಲ್ಲ ಅನ್ನೋದಕ್ಕೆ ನಂದಿ ಹೇಳಿರೋದ್ರಿಂದ ನಂದಿನ ಹೋಗಿ ಮತ್ತೆ ಶಿವನ ಹತ್ರ ಹೇಳಿದಾಗ ಮತ್ತೆ ಶಿವ ಬಂದು ಯುದ್ಧ ಮಾಡಿ ಅಪ್ಪ ಮಗ ಥರ ಜಗಳ ಮಾಡಿ ನಂತರ ಅವ್ರನ್ನ ಕೊಂದಾಗ ರುಂಡ ಹೋಗುತ್ತೆ. ಆ ಸಂದರ್ಭದಲ್ಲಿ ನಂದಿ ಏನು ಮಾಡ್ತಾನೆ, ನಂದಿಗೆ ಹೇಳ್ತಾನೆ ಶಿವ ಅದನ್ನು ಉತ್ತರ ದಿಕ್ಕಲ್ಲಿ ಮಲಗಿರೋ ಯಾವುದಾದ್ರೂ ಒಂದು ಪ್ರಾಣಿ ಮುಖ ತೆಗೆದು ಬಾ ಅಂತ. ತಗೊಬಂದಾಗ ಅಲ್ಲಿ ಆನೆ ಮಲಗಿರುತ್ತೆ. ಆ ಆನೆ ನೋಡಿ ಗಣೇಶನ ಇದೇ ಹಾಕ್ಬೋದಲ್ಲ ಅನ್ನೋ ಹೇಳ್ಬಿಟ್ಟು ಆ ಸಂದರ್ಭದಲ್ಲಿ ಆ ಆನೆ ಮುಖ ತಗೊಬರ್ತಾರೆ. ತಗೊಬಂದಾಗ ಪಾರ್ವತಿಗೆ ಹೇಳ್ತಾನೆ, ಇದನ್ನೇ ನಿನ್ನ ಮಗನ ರೂಪದಲ್ಲಿ ನೋಡು ಅಂತ ಹೇಳ್ಬಿಟ್ಟು ಶಿವ ಪ್ರಾರ್ಥನೆ ಮಾಡಿಬಿಟ್ಟು ಹಾಕ್ತಾನೆ. ಹಾಕಿದಾಗ ಗಜಾನನ ಮುಖ ಇರೋದ್ರಿಂದ ಗಜಾನನ ಅಂತ ಹೇಳ್ಬಿಟ್ಟು ಹೆಸರು ಮಾಡ್ತಾರೆ. ಆ ವಿಧಾನ ನಮ್ಮ ವೇದ ಪುರಾಣಗಳಿಂದ ಇದೇ ಕಥೆನ ಕೇಳಿ ಬಂದಿರೋದ್ರಿಂದ ಈಗ ಆಮೇಲೆ ಎಷ್ಟೋ ಬ್ರಿಟಿಷರು ಎಲ್ಲ ಇದನ್ನ ಮಾಡಬೇಕಾದ್ರೆ, ಯುದ್ಧ ಮಾಡ್ಬೇಕಾದ್ರೆ ಅಥವಾ ನಮ್ಮನ್ನ ಆಳ್ಬೇಕಾದ್ರೆ ಎಲ್ಲ ಇವು ಸಮ್ಮಿಳನ ಮಾಡಬೇಕು, ಹಿಂದೂ ಸಮ್ಮಿಳನ ಆಗಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಬಾಲ್ ಗಂಗಾಧರ್ ತಿಲಕು ನಮ್ಮ ಸಂಸ್ಕೃತಿನ ನಾವು ಬಿಟ್ಟು ಕೊಡಬಾರ್ದು ಅನ್ನೋ ಒಂದೇ ಇದಕ್ಕೆ ಗಣೇಶನ ಪುಟ್ಟ ಮಣ್ಣಿನ ಮೂರ್ತಿ ಮಾಡಿಬಿಟ್ಟು ಗಣೇಶ ಚತುರ್ಥಿ ಅಂತ ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡಿದಾಗಿಂದ ಅಲ್ಲಿಂದ ಇಲ್ಲಿವರೆಗೂ ಪ್ರತಿ ವರ್ಷ ಕೂಡ ಅವನ ಇತಿ ಮಿತಿ ತಿಥಿಯಲ್ಲಿ ಕೂಡ ಅವನ ಪ್ರತಿ ಪೂ ಪ್ರಥಮ ಪೂಜೆ ಅಂತ ಹೇಳ್ಬಿಟ್ಟು ಗಣೇಶನ ಪೂಜೆ ಮಾಡಿ ವರ ಅವರ ಅಪ್ಪನ ವರನ ತಗೊಂಡು ಶಿವ ವರ ಕೊಟ್ಟಿರೋದ್ರಿಂದ ಅವ್ರ ಪ್ರಥಮ ಪೂಜ್ಯನಾಗಿ ಭೂಲೋಕದಲ್ಲಿ ಯಾವುದೇ ಪೂಜೆ ಆಗಲಿ ಅಥವಾ ಯಾವುದೇ ವಿಘ್ನಗಳು ಬಂದಾಗಲೂ ವಿಘ್ನ ವಿನಾಶಕ ಅಂತ ಹೇಳ್ಬಿಟ್ಟು ಯಾವುದೇ ತೊಂದರೆ ತಾಪತ್ರೆಗಳಿದ್ದು ಪರಿಹಾರ ಮಾಡಲಿ ಅಂತ ಹೇಳ್ಬಿಟ್ಟು ವಿಘ್ನ ವಿನಾಶಕನ ಪೂಜೆ.
ಕೆಲಸವನ್ನ ನಾನು ಮಾಡ್ತಾ ಇದ್ದೆ. ನಮಸ್ಕಾರ. ಸೊ ಏನೆಲ್ಲ ಮಾಡಿದ್ರೆ, ಎಷ್ಟು ದಿವಸ ಹಿಡಿತು, ಏನು ಹೇಳ್ತಾರೆ?
ಸರ್, ಈ ಒಟ್ಟು ಕಾಲೇಜಿನಲ್ಲಿ ಒಂದು ಸಾಂಸ್ಕೃತಿಕವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅನ್ನೋ ಒಂದು ಆ- ಆಲೋಚನೆ ಪ್ರತಿ ವರ್ಷ ಕಾಲೇಜಿನಲ್ಲಿದೆ. ಆ ಕಾಲೇಜಿನ ಆ, ಏನು ಎಲ್ಲ ವಿದ್ಯಾರ್ಥಿಗಳು ಸೇರಿ ನಾವು ಡಿಪಾರ್ಟ್ಮೆಂಟ್ ವೈಸು ನಮ್ಮ ನಮಗೆ ಬಂದಂಥ ಒಂದಿಷ್ಟು ಕಾನ್ಸೆಪ್ಟ್ಗಳನ್ನು ನಾವು ಆ, ನಮ್ಮದೇ ಆದಂಥ ಆಲೋಚನೆಯನ್ನು ಇಟ್ಕೊಂಡು ಅದಕ್ಕೆ ಯಾವ ರೀತಿಯಾದಂಥ ತಯಾರಿ ಮಾಡ್ಕೋಬೇಕು ಆ ರೀತಿ ಎಲ್ಲ ತಯಾರಿಗಳನ್ನು ಮಾಡಿಕೊಂಡು ಇವತ್ತು ನಾವಿವತ್ತು ದಸರಾ ಕಾನ್ಸೆಪ್ಟನ್ನು ಅಥವಾ ದಸರಾದ ಉತ್ಸವದ ಒಂದು ಗೊಂಬೆಯನ್ನು ಕೂರಿಸುವಂಥ ಒಂದು ಕಾನ್ಸೆಪ್ಟನ್ನು ಇವತ್ತು ನಾವು ನಮ್ಮ ಕಾಲೇಜಿನ ನಮ್ಮ ಕ್ಲಾಸ್ ರೂಮಿನ, ಅಂದರೆ ಎಮ್ ಕಾಮ್ನ ಫೈನಲ್ ಇಯರ್ನ ಎಲ್ಲ ವಿದ್ಯಾರ್ಥಿಗಳು.